ಶುಭೋದಯಗಳು ಗೆಳೆಯರೇ. ಚನ್ನಪಟ್ಟಣದ ಬೊಂಬೆಗಳ ನಾಡಿನ ಅಚ್ಚ ಕನ್ನಡಿಗ. ಈ ದಿನ ಸುಂದರಮೂರ್ತಿ ಸರಳ ಸ್ವಭಾವದವಳು ಆದಿಶಕ್ತಿ ಪಟ್ಟಲದಮ್ಮನವರ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಬೆಂಗಳೂರಿನಿಂದ ಮೈಸೂರಿನ ನಡುವೆ ಇರುವಂತಹ ಚಿಕ್ಕಮಗಳೂರು ಗ್ರಾಮದಿಂದ ಎಡಭಾಗಕ್ಕೆ ಸುಮಾರು 11 ಕಿಲೋಮೀಟರ್ ಇರುವಂತಹ ಆದಿಶಕ್ತಿ ಸುಂದರಮೂರ್ತಿ ಸರಳ ಸ್ವರೂಪಿ ಪಟ್ಟಲದಮ್ಮನವರು ನೆಲೆಸಿರುತ್ತಾರೆ ಸುಳ್ಳೇರಿ ಗ್ರಾಮದಲ್ಲಿ. ವೀಕ್ಷಕರೇ, ಸುಂದರ ಪ್ರಕೃತಿ, ಅರಳಿ ಮರದ ಕೆಳಗಡೆ ಎದುರು ರಾಕ್ಷಸಮ್ಮ, ಬಲಗಡೆ ಚಿಕ್ಕಮ್ಮನವರು, ಎಡಗಡೆ ಅಣ್ಣಪ್ಪ ಸ್ವಾಮಿಯವರನ್ನು ಹೊಂದಿರುತ್ತಾರೆ. ತಾಯಿಯವರನ್ನು ನಂಬಿ ಬಂದ ಭಕ್ತರಿಗೆ ನಗುಮುಖದಲ್ಲಿ ದರ್ಶನ ಕೊಡುತ್ತಾರೆ. ವಿಶೇಷ ಎಂದರೆ ಸುಮಾರು 1,500 ಕುಲ ಬಾಂಧವರನ್ನು ಒಕ್ಕಲುತನವನ್ನು ಇಲ್ಲಿ ನಡೆಸುತ್ತಿದ್ದಾರೆ. ಪ್ರಿಯ ಭಕ್ತಾದಿಗಳೇ, ಇಲ್ಲಿ ನೆಲೆಸಿರುವಂಥ ಉಪ್ಪರಿಗೆ ಬಸಪ್ಪನವರು ಇಲ್ಲಿ ಜನರಿಗೆ ಗೋಮಾತೆಯ ಅದೃಷ್ಟ ನೀಡಿದ್ದಾರೆ. ಅವರ ಆಶೀರ್ವಾದದಿಂದ ಸುಮಾರು 5,000 6,000 ಲೀಟರ್ ಹಾಲನ್ನು ಒಂದು ದಿನಕ್ಕೆ ಹಸು ಸಾಕಾಣಿಕೆಯಿಂದ ಉತ್ಪತ್ತಿ ಮಾಡುತ್ತಾರೆ. ಇದು ಒಂದು ಸಂತೋಷದ ವಿಷಯ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೊದಲ ಸ್ಥಾನದಲ್ಲಿರುವ ಸುಳ್ಳೇರಿ ಗ್ರಾಮ. ಇದು ಒಂದು ಸಂತೋಷದ ವಿಷಯ. ಪ್ರಿಯ ವೀಕ್ಷಕರೇ, ಗೋಮಾತೆಯನ್ನೇ ನಂಬಿ ಸುಂದರ ಬದುಕನ್ನು ಕಟ್ಟಿಕೊಂಡಿರುವ ಇಲ್ಲಿನ ಜನರು ವರ್ಷಕ್ಕೊಮ್ಮೆ ಮಾರ್ಚ್ ತಿಂಗಳಲ್ಲಿ 7 ದಿನಗಳ ಪಟ್ಟಲದಮ್ಮನವರಿಗೆ ಕೊಂಡ ಬಂಡಿ ಜಾತ್ರಾ ತೇರು ಮಹೋತ್ಸವವನ್ನು ಆಚರಿಸುತ್ತಾರೆ. ಪಟ್ಟಲದಮ್ಮನವರು ಅಣ್ಣ ಮುತ್ತತ್ರಾಯನನ್ನ ಅನುಮತಿಯನ್ನು ಪಡೆದು ಹಬ್ಬವನ್ನು ಆಚರಿಸುತ್ತಾರೆ. ಪ್ರಿಯ ವೀಕ್ಷಕರೇ, ಅಮ್ಮನವರು 9 ಕಳಸದ ಪೂಜೆಯನ್ನು ಹೊಂದಿದ್ದು ಕುಲದವರು ಅಥವಾ ಸುತ್ತಮುತ್ತಲಿನ ಹಳ್ಳಿಯವರು ಶುಭ ಸಮಾರಂಭಗಳಿಗೆ ಅಮ್ಮನನ್ನು ಕರೆದೊಯ್ಯುತ್ತಾರೆ. ಹಬ್ಬಗಳಿಗೆ ಗೃಹ ಪ್ರವೇಶ, ದೇವಸ್ಥಾನದ ಪ್ರವೇಶಗಳಿಗೆ ಪೂಜೆಗಳನ್ನು ಮೆರವಣಿಗೆ ಮಾಡಿ ಸಂತೋಷದಿಂದ ತಂದು ವಾಪಸ್ ನೀಡುತ್ತಾರೆ. ವೀಕ್ಷಕರೇ, ಒಂದು ಸಲ ಅಮ್ಮನ ದರ್ಶನ ಮಾಡಿದ್ದಲ್ಲಿ, ನಿಮ್ಮ ಕಷ್ಟಗಳು ಹೇಳಿಕೊಂಡಿದ್ದಲ್ಲಿ ಅಮ್ಮನವರು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಇದು ನನ್ನ ಒಂದು ಭರವಸೆ ಮಾತು. ಪ್ರಿಯ ವೀಕ್ಷಕರೇ, ಈ ನಮ್ಮ ಆದಿಶಕ್ತಿ ಪಟ್ಟಲದಮ್ಮನವರನ್ನು ಒಂದು ಸಲ ದರ್ಶನ ಮಾಡಿ ನೀವು ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ನಿಮ್ಮ ಅಚ್ಚ ಕನ್ನಡಿಗ, ಗೊಂಬೆಗಳ ನಾಡಿನ ಚನ್ನಪಟ್ಟಣದ ಶಂಕರ್. ನಮಸ್ಕಾರಗಳು.